ಕೆಲಸ ಚಲ್ತಂಗೆ ಮಾಡತ್ತಾರಿಲ್ಲ, ಬಡ್ಡಿ ಮತ್ತು ಸಾಲ ವಾಪಸ್ ಕೊಡತ್ತಾರಿಲ್ಲ?
ಮೂರು ದನಿಗಳು ಕೊಡಾತಾನ್ರಿ. ಆದ್ರೆ ರಾಮಪ್ಪ ರಾಮಪ್ಪ ಸಾಲ ಕೊಡಾಕ್ರಿ ಹಿಂದ ಮುಂದ ನೋಡತ್ತಾನ್ರಿ, ಮತ್ತು ತಲೆ ಮೇಲೆ ಹತ್ಕೊಂಡ್ರತ್ತಾನ್ರಿ. ಸಾಲ ಕೊಡಕ್ಕೆ ಭಾಳ ಹಿಂದ ಮುಂದ ಮಾಡತ್ತಾನ.
ಹೌದೇನ್ಲಿ? ಅವ್ನ ಸೊಕ್ಕ ಬಂದೈತಿ, ಬಾ ನಡಿ ಹೋಗಿ ಬರೋಣ.
ಬರ್ರಿ ಬರ್ರಿ, ಹೋಗಿ ಬರ್ರಿ.
ಅಪ್ಪ, ನನಗಂತೂ ಸಾಲ ತೀರ್ಸೋಕ್ಕೆ ಆಗ್ತಿಲ್ಲಪ್ಪ. ಸಾವ್ಕಾರನ ಸಾಲ ನೀನೇ ತೀರಿಸ್ಬೇಕಪ್ಪ.
ಕಪ್ಪ, ಎಷ್ಟರ ಸಾಲ ಮಾಡಿದಾರ ಸಾವ್ಕಾರತಿಕ? ಅಜ್ಜನೂ ದುಡಿತಾ ಇದ್ದಾನೆ, ದುಡಿದಿದ್ದಾನೆ. ಈಗ ನೀನು ದುಡಿತಾ ಇದ್ದೀಯ, ಈಗ ಮತ್ತೆ ನನಗೂ ದುಡಿ ಅಂತ ಹೇಳ್ತಾ ಇದೀಯ. ನೀನು ಮತ್ತೆ ಜೀತಕ್ಕೆ ಬೇರೆ ಇದೆಯಾ? ಥರ ಐತಿ ಆ ಸಾವ್ಕಾರನ ಸಾಲ ಹೇಳಪ್ಪ, ನಮಗಾದರೂ ಹೇಳು.
ಅದೇನೋ ಗೊತ್ತಿಲ್ಲ ಮಗ, ನಮ್ಮ ಅಪ್ಪನೂ ಹತ್ತು ರೂಪಾಯಿ ಸಾಲ ಮಾಡಿದಾರಂತೆ, ಅದನ್ನು ನನಗೂ ತೀರ್ಸೋಕ್ಕಾಗ್ತಿಲ್ಲ. ಅದನ್ನು ನೀನೇ ದುಡಿದು ಸಾಕಬೇಕು, ತೀರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಆದರೂ ಹತ್ತು ರೂಪಾಯಿ ಸಾಲ ಇದೆ ಅಂತ ಮಗ.
ಹೌದಾ ಅಪ್ಪ, ಆ ಹತ್ತು ರೂಪಾಯಿಗೋಸ್ಕರ ಎರಡು ತಲೆಮಾರಿನಿಂದ ದುಡಿತಾ ಇದ್ದೀರಾ?
ಹೌದು ಮಗ.
ಹತ್ತು ರೂಪಾಯಿ ಸಾಲ ಮುಟ್ಸಕ್ಕೆ ನೀವು ಎರಡು ವರ್ಷ ಎರಡು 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 ತಲೆಮಾರಿನಿಂದ ದುಡಿತಾ ಇದ್ದೀರಾ. ನಿಮ್ಮ ನಿಮ್ಮ ಸಾಲ ಎಂಟು ಎಂಟು ತಿಂಗಳಲ್ಲಿ ಮುಟ್ಟೋಗುತ್ತೆ. ಹತ್ತು ದಿನಕ್ಕೆ ಹತ್ತು ಪೈಸೆದಂಗೆ ಹಿಡಿದ್ರು ನಿಮ್ಮ ಸಾಲ ಎಂಟು ತಿಂಗಳಲ್ಲಿ ಮುಟ್ಟೋಗುತ್ತೆ. ನೀವು ಎಷ್ಟು ಎರಡು ತಲೆಮಾರಿನಿಂದ ದುಡಿತಾ ಇದ್ದೀರಾ.
ಏನು ರಮ್ಯಾ, ಭಾಳ ಮಾತು ನಡೈತಿ, ಸಾಲ ಎಂದ್ ಕೊಡು?
ಸಾವ್ಕಾರ, ಸದ್ಯದಾಗ ಮುಟ್ಟಿಸ್ತೇನೆ ರೀ, ಇಲ್ಲ ಅಂದ್ರೆ ಜೀತ ಎದ್ದು ಮುಟ್ಟಿಸ್ತೇನೆ ರೀ, ಇಲ್ಲ ಅಂದ್ರೆ ನನ್ನ ಮಗ ದುಡಿದು ಮುಟ್ಟಿಸ್ತಾನೆ ರೀ.
ಯಾಕ್ರಿ ಸಾವ್ಕಾರ, ಜೀತ ಯಾಕಿರ್ಬೇಕು ರೀ? ಸ್ವಾತಂತ್ರ್ಯ ಸಿಕ್ಕೈತ್ರಿ. ಜೀತ ಪದ್ಧತಿ ಅಪರಾಧ ಐತ್ರಿ ನಿಮಗೆ ರೀ. ನೋಡಿ, ಸಂವಿಧಾನ ಕೂಡ ಜಾರಿಗೆ ಬಂದಿದೆ. ಅದು ಅದ್ರಾಗ ನಮ್ಮ ಸಾಲ, ಜೀತ, ಹಕ್ಕು, ಕರ್ತವ್ಯ, ಜಾತಿ, ಧರ್ಮ, ಶಿಕ್ಷಣ ಹಂಗೆ ಭಾಳ ಸವಲತ್ತು ಅದಾವೆ. ಹಾಗಾಗಿ ನಿಮ್ಮ ಅನ್ಯಾಯದ ಸಾಲಕ್ಕೆ ಅಂತ್ಯ ಬಂದಿದೆ.
ಯಾಕೋ ಮಗನ ಸೊಕ್ಕ ಬಂದೈತೇನ?
ತಡ್ರ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಸರ್.
ಏ ಸಾವ್ಕಾರ, ಹೋಗುನ್ ನಡ್ರಿ, ಎಲ್ರಿ ಪೊಲೀಸ್ ಸ್ಟೇಷನ್ ಕೊಯ್ದಾರ.
ಶಿಕ್ಷಣ ಇಲ್ಲ ಅಂದ್ರೆ ಹಿಂಗೆ ಅನ್ಯಾಯ ಮಾಡ್ತಾರೆ ನೋಡಿ, ಮತ್ತು ನಾವು ಮೋಸ ಹೋಗ್ತೀವಿ ನೋಡಪ್ಪ. ಅದಕ್ಕೆ ನಮ್ಮ ಸಂವಿಧಾನ ಜೀವ ಉಳ್ಸೈತಿ. ನಿಮ್ಗೆ ಗೊತ್ತೈತೆ ಇಲ್ಲ?
ನಿಮಗ್ ಗೊತ್ತೈತಿ ಇಲ್ರಿ ಇವತ್ತು ಯಾವ ದಿನಾಚರಣೆ ಐತಿ?
ಇವತ್ತು ಸಂವಿಧಾನಾಚರಣೆ ಐತಿ. ಇವತ್ತು ಸಂವಿಧಾನ ದಿನಾಚರಣೆ.
ಇವತ್ತು ಸಂವಿಧಾನ ದಿನಾಚರಣೆ ಐತಿ. ಇವತ್ತು ಸಂವಿಧಾನ ದಿನಾಚರಣೆ ಐತಿ.
ಸಂವಿಧಾನ ದಿನಾಚರಣೆ ಐತಿ.
ಒಡನಾಡಿಗಳೇ, ಇದು ನಮ್ಮ ಸಂವಿಧಾನ. ಇನ್ನು ಮುಂದೆ ಇದೇ ನಮ್ಮ ಬೆಳಕು, ಇದೇ ನಮ್ಮ ಕನ್ನಡಿ. ಇನ್ನೂ ತನಕ ಈ ನೆಲ ಯಾವುದೆಲ್ಲ ಮೌಲ್ಯಗಳನ್ನು ಪ್ರತಿಪಾದಿಸುತ್ತೋ ಅದೆಲ್ಲವೂ ಗೌಣ. ಇನ್ನು ಮುಂದೆ ನಮ್ಮ ನೆಲದ ಮಹಾಮೌಲ್ಯ ಸಮತೆ, ಮಮತೆ, ಸ್ವಾತಂತ್ರ್ಯ ಮತ್ತು ಈ ಅಡಿಪಾಯದ ಮೇಲೆ ನಿಲ್ಲೋದೇ ನಮ್ಮ ಪ್ರಜಾ ಸಮತ್ವ, ಡೆಮೋಕ್ರಸಿ.